Hi guys, welcome back to our YouTube channel ಪ್ರವಾಸಿ ಜೀವನ jowil vlogs. ಹೇಗಿದ್ದೀರಾ ನೀವೆಲ್ಲ? ಆ, ನಾವಿವಾಗ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೇವೆ. ಅದು ಎಲ್ಲಿ ಅಂತ ಅಂತ ನಾವು ನಿಮ್ಗೆ ತೋರಿಸ್ತೇವೆ. ಬನ್ನಿ ನಮ್ಮ ಜೊತೆ ಹೋಗುವ ಅಲ್ಲಿಗೆ. ಆ ನೋಡಿ, ಇವರು ನಮ್ಮ ಹಸ್ಬೆಂಡ್ ನ ಅಣ್ಣ, ಆ, ನನ್ನ ಬಾವ. ಇವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ, ನಮ್ಮ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
Because ये क्वालिटी।
ನಾವು ಆನ್ the way udupi ಹಬ್ಬಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನಮ್ಗೆ ಕಟ್ಪಾಡಿ ಹತ್ರ ಆ, ಒಂದು ಪ್ರೊಸೆಷನ್ ಸಿಕ್ಕಿತ್ತು. ಮೇ ಬಿ ಅದು ಒಂದು ಟೆಂಪಲ್ ಇದಾಗಿರ್ಬೇಕು, ಗೊತ್ತಿಲ್ಲ. ಬಟ್ ನಮ್ಗೆ ಅಲ್ಲಿ ಗಾಡಿ ನಿಲ್ಲಿಸ್ಲಿಕ್ಕೆ ಕೂಡ ಆಗ್ಲಿಲ್ಲ. ಆ, ತುಂಬಾ ಚಂದ ಇತ್ತು, ಹುಲಿ ವೇಷ ಎಲ್ಲ ಇತ್ತು, ಡೋಲ್ ಇತ್ತು, ಮತ್ತೆ ತುಂಬಾ ಚಂದ ಇತ್ತು. ಆ ಡಾನ್ಸ್ ಎಲ್ಲ ಇತ್ತು. ಬಟ್ ನಮ್ಗೆ ನೋ ಅಲ್ಲಿ ಗಾಡಿ ನಿಲ್ಲಿಸ್ಲಿಕ್ಕೇನೆ ಆಗ್ಲಿಲ್ಲ. ಆ ಸೊ ನಾವು ಅಲ್ಲಿಂದ ಹೊರಟ್ವಿ ಮತ್ತೆ. ಆ, ನೋಡಿ, ನಾವು ಉದ್ಯಾವರ ಹತ್ರ ರೀಚ್ ಆದ್ವಿ. ಇದು ಉದ್ಯಾವರದ್ದು ಬ್ರಿಡ್ಜ್ ನೋಡಿ. ಆ, ನೋಡಿ, ನಾವು udupi ಹತ್ರ ಹತ್ರ ರೀಚ್ ಆದ್ವಿ. ಇದು ನಿಮಗೆ ಗೊತ್ತಿರ್ಬೋದು, ಉಡುಪಿದ್ದು ಆ, ಪ್ರಸಿದ್ಧವಾದ ದ್ವಾರ. ಅದು ಎಂಟ್ರೆನ್ಸ್, ನಾವಲ್ಲಿ udupi ಎಂಟ್ರೆನ್ಸ್ ಆಗುವ ಒಂದೊಂದು ದ್ವಾರ ಸಿಗ್ತದೆ, ಅದುವೇ ಈ ದ್ವಾರ ನೋಡಿ. ನೋಡಿ, ನಿಮ್ಗೆ ಇದು ದೂರದಿಂದ ನೋಡುವಾಗ ನಾವು ಯಾವುದೋ ಒಂದು ಜಾತ್ರೆಗೆ ಬಂದಾಗೆ ಉಂಟು. ಬಟ್ ಇದು ಜಾತ್ರೆ ಅಲ್ಲ, ಆ ಜಾತ್ರೆ ತರಾನೇ. ಆ ಇದುವೇ udupi habba. ನೋಡಿ ಗೈಸ್, ನಾವು ಎಲ್ಲಿ ಬಂದಿದ್ದೇವೆ ಅಂತ, ಆ udupi habba ಅಂತ ಒಂದು ಎಕ್ಸಿಬಿಷನ್ ಶೋ ಇದೆ. ಆ ಬನ್ನಿ, ನಾವು ಅಲ್ಲಿ ಏನೆಲ್ಲ ಉಂಟು ಅಂತ ನಿಮ್ಗೆ ತೋರಿಸ್ತೇವೆ, ಬನ್ನಿ ಹೋಗುವ. ರಾವ್ನಿ ಹೆಚ್ಚು.
ಆ ಇಲ್ಲಿ ಎಂಟ್ರಿ ಪಾಸ್ ಇದೆ ಆಯ್ತಾ. ಆ ನಾವೀಗ ಒಳಗಡೆ ಎಂಟರ್ ಆಗ್ತಾ ಇದ್ದೇವೆ, ನೀವು ನೋಡ್ಬೋದು. ಇಲ್ಲಿ ಹೊರಗಡೆ ಅಷ್ಟು ಕ್ರೌಡ್ ಕಾಣ್ತಾ ಇಲ್ಲ, ಒಳಗಡೆ ಗೊತ್ತಿಲ್ಲ.
ಆಕ್ಚುಲಿ ನನ್ನ ಭಾವನಿಗೆ ವಿ I P ಪಾಸ್ ಸಿಕ್ಕಿತ್ತು.
ಬಟ್ ಅದ್ರಲ್ಲಿ mention ಇಲ್ಲ ಅಲ್ಲ.
ಸೊ ನಾವು ಬಂದಿದ್ವಿ, ಬಟ್ ಅಲ್ಲಿ ನಮ್ಗೆ ಎಂಟ್ರಿ ಕೊಡ್ಲಿಲ್ಲ. ಯಾಕಂದ್ರೆ ಆ ಪಾಸಲ್ಲಿ ಡೇಟ್ ಮೆನ್ಷನ್ ಮಾಡಿರ್ಲಿಲ್ಲ ಎಷ್ಟರ ತನಕ ಅಂತ. ಅವರು ಒನ್ ಫಸ್ಟ್ ತನಕ ಮಾತ್ರ ಅಂತ ಹೇಳಿದ್ರು. ಸೊ ಬಟ್ ಅಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಮತ್ತೆ ನಮ್ಗೆ ಅವ್ರು ಅಲೌ ಮಾಡಿದ್ರು. ನಾವು ಹೇಳಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ, ನಮ್ಗೆ ಗೊತ್ತಿರ್ಲಿಲ್ಲ ಅಲ್ಲ ಅಂತ. ಸೊ ಮತ್ತೆ ಅಲೌ ಮಾಡಿದ್ರು, ಬನ್ನಿ ಒಳಗೆ ಹೋಗುವ.
avatar ಮೂವೀಸ್ ಉಂಟಲ್ಲ, ಅದ್ರದ್ದು ಶೋ ಏನೋ ಇದೆ ಕಾಣ್ಬೇಕು, ಗೊತ್ತಿಲ್ಲ ಎಂತ ಅಂತ. ಬನ್ನಿ ಒಳಗೋಗಿ ನೋಡುವ ಎಂತ ಉಂಟು ಅಂತ. ನಾವು ಫ್ಯಾಮಿಲಿ ಜೊತೆ ಬಂದಿದ್ದೇವೆ. ನಾವೆಲ್ಲಿ ಹೊರಗಡೆ ಹೋಗುದಾದ್ರೆ ಕೂಡ ಒಟ್ಟಿಗೆ ಫ್ಯಾಮಿಲಿ ಆಗಿ ಹೋಗ್ತೇವೆ. ನೋಡಿ avatar. ನಾನ್ ಮೂವಿ ಕೂಡ ನೋಡಿಲ್ಲ, ಬಟ್ ताचेडे सांग ना भुरगीं आसात. ताचेर उलोवंक सांग. ನೋಡಿ ಗೈಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ, ತುಂಬಾ ಸಖತ್ತಾಗಿದೆ. ಹಾಯ್, ತುಂಬಾ ಚಂದ ಇದೆ ಅಲ್ಲ ಗೈಸ್? ನೋಡಿ avatar ಮೂವಿ. ಹ್ಮ್ ते ते पिक्चर आसा न्ही एक avatar म्हणून, ताचे ताचो पुरा वेस घालून.
Women.
ಆ, ನೋಡಿ ಗೈಸ್, ಎಷ್ಟು ಬ್ಯೂಟಿಫುಲ್ ಆಗಿದೆಲ್ಲ, ತುಂಬಾ ಚಂದ ಇದೆ. ನಮ್ಗೆ ಒಂಥರ avatar ಮೂವಿ ಸೆಟ್ ಅಲ್ಲಿ ಸೆಟ್ ಅಲ್ಲಿ ಇದ್ದಾಗೆ ಆಯ್ತು, ಅಷ್ಟು ಚಂದ ಇದೆ. ಆ ತುಂಬಾ ನಮ್ಗೆ ಸಹ ಒಂದು ಹೊಸ ಎಕ್ಸ್ಪೀರಿಯನ್ಸ್, ನಾವು ಸಹ ಫಸ್ಟ್ ಟೈಮ್ ನೋಡುದು.
तूं युट्यूबान पळय आमचो व्लॉग.
ಆ, ಒಳ್ಳೆ ಖುಷಿ ಆಯ್ತು.
मी उडुपीचे पळय म्हणून.
ಹ್ಮ್ ಮೈ ಸಂಗಾನ
ಆ ಇದು ಅಲ್ಲಿ ಒಂದು ಬ್ರಿಡ್ಜ್ ತರ ಮಾಡಿದ್ದಾರೆ. ನಾವು ಆ ಬ್ರಿಡ್ಜ್ ಅಲ್ಲಿ ವಾಕ್ ಮಾಡಿ ಹೋಗ್ತಾ ಇದ್ವಿ. ಮತ್ತೆ ಅಲ್ಲೊಂದು ಫೋಟೋ ಕೂಡ ತೆಗ್ದ್ವಿ ನಾವು.
ಸಾಕು ದೊರೆ ನಾನು
ಎಷ್ಟು ಚಂದ ಇದೆ ಅಂತ ಹೇಳಿದ್ರೆ ನೋಡ್ಲಿಕ್ಕೆ ತುಂಬಾ ಚಂದ ಕಾಣ್ತದೆ.
ते ದೊರೆ ते ते ಏಕೆ ಕಂಟ್ರಿ ಡಾಕ್ಯುಮೆಂಟ್ಸ್ ಹಾಕಿ.
ಆ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಆ ಸೆಟ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕೆ. ಒಂಥರ ಇನೋವೇಟಿವ್ ಆಗಿದೆ. ಬಟ್ ನಾ ಇಷ್ಟರ ತನಕ ಇರ್ಲಿಲ್ಲ ಈ ತರ ಎಲ್ಲ.
ಹಾಯ್ ಮಾಡಿ ನಮ್ಮ ವ್ಲಾಗಿಗೆ. Hi, say hi. ಕಾಕೋಚೆ ಕಾಲು ದಿತ್ತ ಬಾಬುತೆ. Nice nice. ವಾ. ಕಾಲೆ ಬಾಬು ದಿತ್ತ ಫಿಶ್ ಫಿಶ್ ಮಾತೆ. ವಾವ್ ಸಂಗ್ ಸಂಗ್ ವಾವ್ ಸಂಗ್ ವಾವ್. ಹಂಗ ಬಲೆ ಬೇಬಿ ಬಸ್ಲ
ಹೋಗ್ತಾ ಇರುವಾಗ avatar ಕ್ಯಾರೆಕ್ಟರ್ ಪ್ಲೇ ಅಂದ್ರೆ avatar ಕ್ಯಾರೆಕ್ಟರ್ ಇದ್ದು ವೇಷ ಹಾಕಿ ಕೂತ್ಕೊಂಡಿದ್ದಾರೆ ತುಂಬಾ ಜನ.
ಹಾ
ಪಾಪ ಅನ್ಸುತ್ತೆ ಅವರನ್ನು ನೋಡುವಾಗ. ಎಷ್ಟು ದಿನದಿಂದ ಈ ಹಬ್ಬ ಇದೆ ಗೊತ್ತಿಲ್ಲ. ಬಟ್ ಇದು ಸ್ಟಾರ್ಟ್ ಆಗೋದು ಈವ್ನಿಂಗ್ ಫೈವ್ ಓ ಕ್ಲಾಕ್ ನಂತರ. ಬಟ್ ಅಲ್ಲಿ ಅವ್ರು ಕೂತ್ಕೊಂಡಿರ್ಬೇಕಲ್ವಾ.
ಮಂಕ ಬರೇ ಪೈಸೆ ಆದಿಸ್ತ ಪ್ರಧಾನಿ ತಶೆ ದೇಶದ ಮೋಸ ಕಿತ್ಲೆ.
ಆ ಅವರ ನೋಡುವಾಗ ಒಂಥರ ನಮಗೆ ನಮಗೆ ಖುಷಿ ಮಾಡ್ಲಿಕ್ಕೆ ಅವರಲ್ಲಿ ಕೂತ್ಕೊಳ್ತಾರೆ ಒಂಥರ. ಬಟ್ ಅವರನ್ಸ ಯೋಚನೆ ಮಾಡುವಾಗ, ಸಿಚುವೇಶನ್ ಯೋಚನೆ ಮಾಡುವಾಗ ತುಂಬಾ ಬೇಜಾರು ಕೂಡ ಆಯ್ತು ಒಮ್ಮೆ. ಬಟ್ ಚಂದ ಇದೆ ನೋಡ್ಲಿಕ್ಕೆ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್.
ದಾಖೈತೆ ಡಾಗಿ ದಾಖೈತೆ ಅಳದೆ ಡಾಗಿ ದಾಖೈತೆ. ಹ್ಮ್ ಹಾ. ಹ್ಮ್.
ಅಲ್ಲೇ ನೋಡಿ ಗೈಸ್, ನೀವು ನೋಡಿದ್ರಲ್ಲ ಒಳಗಡೆ ಅದು ಫಸ್ಟ್ ಸೆಷನ್ ಇದು avatar ಮೂವಿದು ಇದು ಎಕ್ಸಿಬಿಷನ್ ಇತ್ತು. ಅದ್ರ ನಂತರ ಇವಾಗ ಇದು ಶಾಪ್ಸ್ ಎಲ್ಲ ನೋಡುವ ಒಳಗಡೆ ಎಂತ ಎಂತ ಇದೆ ಅಂತ. ನನ್ನ ಬೇಬಿ ಆಲ್ರೆಡಿ ಒಂದು ಶಾಪಿಗೆ ಎಂಟರ್ ಆಗಿದ್ದಾಳೆ, ಇನ್ನು ನೋಡ್ಬೇಕು. ಒಳ್ಳೆ ಇದೊಳ್ಳೆ ಜಾತ್ರೆ ತರಾನೇ ಇದೆ. ಕಾಲೆ ಯಾ ಕಾಣನಕಾಯಿ ಪೊಯ್ಲನುಂಟ ಹಂಗದಾಕೈನೆ. ಇಲ್ಲಿ ನೋಡಿ ಗೈಸ್, ಇದು ಸ್ಟೇ ನೋಡಿ ಗೈಸ್, ಇದೆಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಾಕಿದ್ದಾರೆ. ಬಿಂದೀಸ್, ಜುಮ್ಕಾಸ್, ಕ್ಲಿಪ್ಸ್, ಕ್ರಂಚಸ್ ಎಲ್ಲ, ಬ್ಯಾಗ್ಸ್ ಎಲ್ಲ ಇದೆ. ಇಲ್ಲಿ ನೋಡಿ ಗೈಸ್, ನನ್ನ ಬಾವ ಆ ಮಗಳಿಗೆ ಆಟ ಸಾಮಾನು ತೆಗೆದು ಕೊಟ್ಟು ಸಹ ಆಯ್ತು ಅಷ್ಟು ಬೇಗ. ಅವಳದು ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ, ಆಮೇಲೆ ಬಿಸಾಡ್ತಾಳೆ ಅಷ್ಟೇ ಅವಳದು. ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ನಾಕ್ಸ್ ಇತ್ತು, ಚಿಪ್ಸ್, ಚಕ್ಕುಲಿ, ಮತ್ತೆ ಖಾರ ಚಿಪ್ಸ್, ಪೊಟ್ಯಾಟೊ ಚಿಪ್ಸ್, ಮತ್ತೆ ಎಂತ ಹೇಳ್ತಾರೆ ಆ ಕರೇಲಾ ಚಿಪ್ಸ್, ಕರೇಲಾ ಚಿಪ್ಸ್ ಅಂತ ಹೇಳಿದ್ರೆ ಹಾಗಲಕಾಯಿ ಚಿಪ್ಸ್, ಮತ್ತೆ ಡಿಫ್ರೆಂಟ್ ಟೈಪ್ಸ್ ಆಫ್ ಹಲ್ವಾಸ್ ಇತ್ತು. ಮತ್ತೆ ಇದು ನೋಡಿ, ನಾವು ಸಣ್ಣದಿರುವಾಗ ಎಲ್ಲ ತಿಂತಾ ಇದ್ವಲ್ಲ, ಆ ನಮ್ಗೆ ಅದು ಒಂದ್ ರೂಪಾಯಿಗೆ ಎಲ್ಲ ಸಿಗ್ತಾ ಇತ್ತು. ಇದು ನೋಡಿ ಹುಳಿ, ಅದು ಐಸ್ ಕ್ರೀಮ್ ಸ್ಪೂನ್ಗೆ ಹಾಕಿ ತುಂಬಾ ಚಂದ ಇರ್ತದೆ ಅದು ತಿನ್ಲಿಕ್ಕೆ. ಆ, ಇಲ್ಲಿ ವೆರೈಟೀಸ್ ಆಫ್ ಪಿಕ್ಕಲ್ಸ್ ಇತ್ತು. ಆ chilli pickle, lemon pickle, mango pickle. ಒಳ್ಳೆ ಟೆಂಪ್ಟಿಂಗ್ ಆಗಿ ಕಾಣ್ತಾ ಇತ್ತು ನೋಡುವಾಗ. ಬಾಯಲ್ಲಿ ಫುಲ್ ನೀರ್ ಬಂತು ಉಪ್ಪಿನಕಾಯಿ ನೋಡಿ. ಬಟ್ ನಾವು ಪರ್ಚೇಸ್ ಮಾಡಿಲ್ಲ, ಯಾಕಂದ್ರೆ ಅಮ್ಮ ಇಲ್ಲಿ ಹಾಕಿದ್ದಾರೆ ನಮ್ಗೆ ಪಿಕ್ಕಲ್, ಸೊ ನಾವು ತಗೊಂಡಿಲ್ಲ. ಮತ್ತೆ ಸ್ವಲ್ಪ ಎದುರು ಹೋಗುವಾಗ ಅಲ್ಲಿ ಜುಮ್ಕಾ ಎಲ್ಲ ಇತ್ತು, ನಾನ್ ನೋಡ್ಲಿಕ್ಕೆ ಹೋದೆ, ಆ ಬಟ್ ನಂಗೆ ಅಷ್ಟೇನು ಇಷ್ಟ ಆಗ್ಲಿಲ್ಲ. ಬ್ಯಾಂಗಲ್ಸ್ ಇತ್ತು, ಆ, ತುಂಬಾ ವೆರೈಟಿ ಆಫ್ ಜುಮ್ಕಾಸ್, ಬ್ಯಾಂಗಲ್ಸ್ ಎಲ್ಲ ಇತ್ತು, ಚೈನ್ ಎಲ್ಲ ಇತ್ತು. ಶಾಪ್ಸ್ ಎಲ್ಲ ಮುಗೀತು, ಇನ್ನು ಹೊರಗಡೆ ಎಲ್ಲ ಜಾತ್ರೆ ತರ ರೈಡ್ಸ್ ಎಲ್ಲ ಇದೆ ತುಂಬಾ, ಆಮ್, ತುಂಬಾ ಇದೆ. ಅಲ್ಲಿ ನೋಡುವ ಮುಂದೆ ಎಂತ ಎಂತ ಉಂಟು ಅಂತ ಬನ್ನಿ.
ಇಲ್ಲಿ ನೋಡಿ ಫಿಫ್ಟಿ ರುಪೀಸ್ ಕೊಟ್ಟು ಬಾಲ್ಸ್ ಹಾಕ್ಲಿಕ್ಕೆ ಆ ನಂಬರ್ಸಿಗೆ, ಆ ನಂಬರ್ಸ್ ಆಡ್ ಮಾಡಿ ಒಂದು ಗಿಫ್ಟ್ ಸಿಗ್ತದೆ. ನಾವು ತಮ್ನೇಲಲ್ಲಿ ಒಂದು ಹಾಕಿದೇವಲ್ಲ ನಮ್ಗೆ ದೊಡ್ಡ ಬಹುಮಾನ ಸಿಕ್ಕಿದೆ ಅಂತ. ಇದು ನೋಡಿ ನೀವು ಎಷ್ಟು ದೊಡ್ಡ ಬಹುಮಾನ ನಮ್ಗೆ ಸಿಕ್ಕಿದೆ ಅಂತ. ಬಟ್ it's just fun, ಫನ್ಗಾಗಿ ಆಟ ಆಡಿದ್ದಾರೆ. ನೋಡಿ ನಮ್ಗೆ ಎಷ್ಟು ದೊಡ್ಡ ಬಹುಮಾನ ಸಿಕ್ಕಿದೆ ಅಂತ. ನೋಡಿ ಗೈಸ್, ನಮ್ಗೆ ಸಿಕ್ಕಿದ್ದು ಪ್ಲಾಸ್ಟಿಕ್ ಇದ್ದು ಟೂತ್ ಬ್ರಷ್ ಎಲ್ಲ ಇಡ್ತೇವಲ್ಲ ಅದು. ಆ ಹುಡುಗ ಕೂಡ ನೆಗಾಡ್ತಿದ್ದಾನೆ. Three sixty degree ring light camera ಅದು ಬೇರೆಯವರು ವಿಡಿಯೋಸ್ ಎಲ್ಲ ಹಾಕಿ ಹಾಕ್ತಿದ್ರು, ನಾವು ನೋಡ್ ನೋಡ್ತಾ ಇದ್ವಿ. ಸೊ ನಾವು ಸಹ ಒಂದು ಟ್ರೈ ಮಾಡುವ, ನಾವು ಫಸ್ಟ್ ಟೈಮ್ ಮಾಡಿರೋದು ಇದು, ಟ್ರೈ ಮಾಡಿರೋದು. ಆ ಚಂದ ಇತ್ತು, ಓಕೆ, ಅಷ್ಟೇನು ಆ, ಇದಿರ್ಲಿಲ್ಲ, ಬಟ್ ಓಕೆ. ನೋಡಿ ಇನ್ನು ಇನ್ನು ಮುಂದೆ ಬರುವ ರೈಡ್ಸ್ ಎಲ್ಲ ನನ್ನ ಮಗಳದ್ದು ಫೇವ್ರೆಟ್. ಅವಳದು ಹಠನೇ ಹಠ, ಎಲ್ಲದ್ರಲ್ಲಿ ಕೂತ್ಕೊಳ್ಬೇಕು ಅಂತ. ಅವಳು ಆಲ್ಮೋಸ್ಟ್ ಎರಡು ಮೂರು ರೈಡ್ಸ್ ಅಲ್ಲಿ ಕೂತ್ಕೊಂಡ್ಲು. ಆ, ನೋಡಿ ನನ್ನ ಮಗಳಿಗೆ ರೈಡ್ಸ್ ಅಂತ ಹೇಳಿ ತುಂಬಾ ಇಷ್ಟ. ಅವಳು ಎಲ್ಲ ರೈಡ್ಸ್ ಅಲ್ಲೂ ತುಂಬಾ ಚಂದ ಎಂಜಾಯ್ ಮಾಡಿದ್ಲು. ಅವಳಿಗೆ ಅದ್ರಿಂದ ಏಳ್ಲಿಕ್ಕೆನೆ ಬೇ ಇಷ್ಟ ಇರ್ಲಿಲ್ಲ. ಮತ್ತೆ ನಾವು ಫೋರ್ಸ್ಫುಲಿ ಅವಳನ್ನು ಕರ್ಕೊಂಡೋದ್ವಿ, ಬೇರೆ ಎಲ್ಲ ಡಿಸ್ಟ್ರಾಕ್ಟ್ ಮಾಡಿ ಆ, ಕರ್ಕೊಂಡೋದ್ವಿ. ಬಟ್ ಅವಳು ಕೇಳ್ತಾನೆ ಇರ್ಲಿಲ್ಲ, ಆಡ್ಬೇಕಂತಾನೆ ಹೇಳ್ತಾ ಇದ್ಲು. ಮತ್ತೆ ಎರಡು ಮೂರಲ್ಲಿ ಕೂತ್ಕೊಳಿಸಿದ್ವಿ ಅವಳನ್ನ. ಅವಳು ಹೆದರ್ತಾನೆ ಇರ್ಲಿಲ್ಲ, ಬಟ್ ನಮಿಗಂತೂ ಅಲ್ಲಿ ನಿಂತ್ಕೊಂಡು ತುಂಬಾ ಹೆದ್ರಿಕೆ ಆಗ್ತಾ ಇತ್ತು. ಅವಳು ಕೈಯೆಲ್ಲ ಬಿಟ್ಟು ಆರಾಮ್ಸೆ ಕೂತ್ಕೊಂಡು ಬೊಬ್ಬೆ ಹಾಕೊಂಡು ಎಂಜಾಯ್ ಮಾಡ್ತಾ ಇದ್ಲು. ನಮಿಗಂತೂ ಫುಲ್ ಭಯ ಆಗ್ತಿತ್ತು. ಇಲ್ಲಿ ನೋಡಿ ಇನ್ನು ಇನ್ನೊಬ್ರು ಸಣ್ಣ ಮಗು ಬಂದ್ರು ಪಾಪ್ಕಾರ್ನ್ ಇಟ್ಕೊಂಡು. ಇವರಿಗೆ ಪಾಪ್ಕಾರ್ನ್ ಅಂತ ಹೇಳಿದ್ರೆ ಇಷ್ಟ. ಇವ್ರು ಪಾಪ್ಕಾರ್ನ್ ಇಟ್ಕೊಂಡು ಬಂದ್ರು.
ನಮ್ಮ ಹತ್ರ ವಿ ಐ ಪಿ ಪಾಸ್ ಇತ್ತಲ್ವಾ, ಸೊ ನಾವು ಎಂಟ್ರೆನ್ಸಿಗೆ ಅದನ್ನು ಯೂಸ್ ಮಾಡಿದ್ವಿ. ಬಟ್ ಅದ್ರ ನಂತರ ರೈಡ್ಸ್ ಎಲ್ಲ ಫ್ರೀ ಇದೆ ಅಂತ ನಮಗೆ ಗೊತ್ತಿರ್ಲಿಲ್ಲ. ಮತ್ತೆ ತುಂಬಾ ಲೇಟ್ ಆಯ್ತು ಸಹ. ಸೊ ನಾವು ಹೊರಡ್ಲಿಕ್ಕೆ ಹೋದ್ ಹೊರಡ್- ಹೋಗ್ತಾ ಇದ್ವಿ. ಮತ್ತೆ ನಾವು ಆ ಪಾಸ್ ಅನ್ನ ವೇಸ್ಟ್ ಆಗೋದು ಬೇಡ ಅಂತೇಳಿ ಅಲ್ಲಿ ಎರಡು ಆ, ಒಂದ್ ಸ್ವಲ್ಪ ಜನ ಇದ್ರು, ಅವರಿಗೆ ನಾವು ಆ ಎರಡು ಪಾಸ್ ಅನ್ನು ಕೊಟ್ಬಿಟ್ವಿ. ಮತ್ತೆ ಅವರಿಗೆ ಹೇಳಿದ್ವಿ ನೀವು ಅದನ್ನ ರೈಡ್ಸಿಗೆಲ್ಲ ಯೂಸ್ ಮಾಡ್ಬೋದು ಅಂತ. ಸೊ ಅವರಿಗೆ ಪಾಸ್ ಕೊಟ್ಟು ನಾವು ಹೊರಟ್ವಿ. ಸೊ ನಮ್ಮ ಈ ವ್ಲಾಗ್ ಅನ್ನು ನಾವು ಇಲ್ಲೇ ಎಂಡ್ ಮಾಡ್ತಾ ಇದ್ದೇವೆ. ನಾವು ಎಂಜಾಯ್ ಮಾಡಿದ್ವಿ, ನೀವು ಕೂಡ ನೋಡಿ ಎಂಜಾಯ್ ಮಾಡ್ತೀರಿ ಅಂತ ಅನ್ಕೊಳ್ತೀನಿ. ನಮ್ಮ ಈ ವ್ಲಾಗ್ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋಸ್ ಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನೇ ಸಜೆಷನ್ ಎಲ್ಲ ಹೇಳಿಕೆ ಇದ್ರೆ ಅದನ್ನ ನಮ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Thank you. ನಾವಿನ್ನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.